ನಂಬರ್ 13 ಮುನಿಯಪ್ಪ ಏಕೆ ನಮ್ಮ ದೊಡ್ಡಪ್ಪ. ನಮ್ಮ ಜಮೀನು ಇರೋದು 2 ಎಕರೆ, 2 ಎಕರೆ ಜಮೀನಿದ್ದು ಈ ಜಮೀನು ನಮ್ಮದೇ ಅಂತ ಗಲಾಟೆ ಮಾಡ್ತಿದ್ದಾರೆ. ಇವ್ರದ್ದು ಸರ್ವೆ ನಂಬರ್ 13ರಲ್ಲಿ ಅವ್ರದ್ದು 20 ಎಕರೆ ಇದೆ. 20 ಎಕರೆ ಇದ್ಕೊಂಡು ಇದೇ ಸರ್ವೆ ನಂಬರಲ್ಲಿ 50 ಎಕರೆ ಸ್ವಾಧೀನದಲ್ಲಿದ್ದಾರೆ. ಆ ಸ್ವಾಧೀನ ಇದು ನಮ್ಮದೇ ಅಂತ ಗಲಾಟೆಗೆ ಬರ್ತಾ ಇದ್ದಾರೆ ಸರ್. ನಮ್ಮ ಮೇಲೆ ಇವಾಗ ದೌರ್ಜನ್ಯ ಮಾಡಿ ಇದು ಮಾಡ್ತಿದ್ದಾರೆ. ಕೃಷ್ಣಪ್ಪ ನಾಯ್ಡು ಮಕ್ಕಳು ಸುಕುಮಾರ್ ಅವ್ರ ಬೆಂಬಲಿಗರು. ಅವ್ರದ್ದು ಇರೋದು 20 ಎಕರೆನೇ ಇದರಲ್ಲಿ ಸರ್ವೆ ನಂಬರ್ 13ರಲ್ಲಿ 20 ಎಕರೆ ಇರೋದು, 50 ಎಕರೆ ಸ್ವಾಧೀನದಲ್ಲಿದ್ದಾರೆ.
ಸರ್ವೆ ನಂಬರ್ ಅಂತ 2 ಎಕರೆ ಜಮೀನು ಇರುತ್ತೆ.
ಏ, ಒಂದ್ 2 ನಿಮಿಷ ಇರಪ್ಪ. ಸೌಂಡ್ ಇಲ್ಲ.
ಆ ವಿಚಾರವಾಗಿ ಇಲ್ಲಿ 13 ಸರ್ವೆ ನಂಬರಲ್ಲಿ 500 ಚಿಲ್ಲರೆ ಎಕರೆ ಇದೆ. ಒಟ್ಟು ಇರ್ತಕ್ಕಂಥ ಜಮೀನು 13 ಚಿಲ್ಲರೆ 500 ಚಿಲ್ಲರೆ ಎಕರೆ ಇದೆ. ಇವ್ರದ್ದು 2 ಎಕರೆ ಇರುತ್ತೆ. ಏಕೆ ಮುನಿಯಪ್ಪ ಅನ್ನೋರ್ದು ಅವ್ರ ಕುಟುಂಬಸ್ಥರು 3 ಜನ ಅಂತಮ್ಮಂದರು. ಒಬ್ಬರು ಮುನ್ಶಾಮಪ್ಪ ಅಂತ, ಎರಡನೇವ್ರು ಬಂದು ಏಕೆ ಮುನಿಯಪ್ಪ, ಮೂರನೇವರು ಶ್ರೀರಾಮಪ್ಪ ಅಂತ. ಅವ್ರ ಕುಟುಂಬಸ್ಥರಲ್ಲಿ ಏಕೆ ಮುನಿಯಪ್ಪ ಬಂದು 3 ಜನ ಹೆಣ್ಮಕ್ಳು. ಮುನ್ಶಾಮಪ್ಪಗೆ ಬಂದು ದೊಡ್ಡಯ್ಯಪ್ಪಗೆ ಬಂದು 6 ಜನ, ಮೂರನೇ ಅಪ್ಪನಿಗೆ ಬಂದು
6 ಜನ, 4 ಜನ,
3 ಜನ. ಅವರು ಒಟ್ಟು 2 ಎಕರೆ ಇರ್ತಕ್ಕಂಥವ್ರು. ಅವರೇ ಸ್ವಾಧೀನ ಅನುಭವದಲ್ಲಿ ಇರ್ತಾರೆ ಮತ್ತು ಅವರು ಉಳುಮೆನೂ ಅವರೇ ಮಾಡ್ತಾ ಇದ್ದಾರೆ. ಆ ಹೆಣ್ಮಕ್ಳ ಕೈಯಲ್ಲಿ ಆಗ್ತಾ ಇಲ್ಲ ಇವಾಗ ಅಂತ ಹೇಳ್ಬಿಟ್ಟು ಅವ್ರ ಅಣ್ಣ ಅಂದ್ರನ್ನೆಲ್ಲ ಕರ್ಸಿದ್ದಾರೆ. ಅವ್ರಿಗೆ ಮನೆಯಲ್ಲಿ ಮನೆ ಇಲ್ಲ, ಮಠ ಇಲ್ಲ. ಊರಲ್ಲಿ ಕೂಡ ಒಂದು ಮನೆ ಇದೆ, ಒಂದೇ ಮನೆಯಲ್ಲಿ 50 ಜನ ಕುಟುಂಬ ಇದ್ದಾರೆ.
40 ವರ್ಷದಿಂದ ನಾವು ಸ್ವಾಧೀನದಲ್ಲಿದ್ದೀವಿ.
ಸ್ವಾಧೀನದಲ್ಲೂ ಅವರೇ ಇದ್ದಾರೆ. ಅದಕ್ಕೋಸ್ಕರ ಇವಾಗ ಏನು ಮಾಡ್ತಾ ಇದ್ದಾರೆ ಅಂದರೆ ಬಂದು ಅವರು ಸ್ಟೇ ಬೇಕಾದ ಮಾಡಿಸ್ಬಿಟ್ಟು ನಮ್ಮದೇ ಜಮೀನು ಅಂತ ದೌರ್ಜನ್ಯದಿಂದ ಅವ್ರು ಮಾಡ್ತಾ ಇದ್ದಾರೆ. ಯಾರು ಸುಕುಮಾರ್ ನಾಯ್ಡು ಅವ್ರ ಬೆಂಬಲಿಗರಾಗಿರ್ತಕ್ಕಂಥ ಯಾರ್ಯಾರಪ್ಪ ಅವ್ರ ಹೆಸರುಗಳು?
ಜಾಸ್ತಿ ಚೆನ್ನಾಗಿದ್ದಾರೆ.
ಅವ್ರ ಹೆಸರು
ನವೀನಪ್ಪ ಎಲ್ಲ ಇದ್ದಾರೆ.
ನವೀನ್ ರಾಮ್.
ಮುಂದೆ ಗೊತ್ತಿರೋ ಹೆಸರು ಹೇಳ್ರಪ್ಪ, ನಮಗೆ ಗೊತ್ತಿಲ್ಲದೆ ಇರ್ತಕ್ಕಂಥದ್ದು.
ನವೀನ್ ರಾಮ್ ಅವ್ರ ಬೆಂಬಲಿಗರು ನವೀನ್ ರಾಮು, ವಿನಯ್
నాయుడు.
ವಿನಯ್ ವಿನಯ್
మునిరత్న నాయుడు, సుకుమారు, విజయలక్ష్మి.
ಅದರಿಂದ ದಲಿತರಿಗೆ ಇಲ್ಲಿ ಅನ್ಯಾಯ ಆಗ್ತಾ ಇದೆ. ದಯವಿಟ್ಟು ದಲಿತರಿಗೆ ನ್ಯಾಯ ಕೊಡಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ತೇವೆ.
సుకుమారు, వాళ్ళ అన్న సరణ, విజయలక్ష్మి, వినయ్.
ఎందుకు తొందరిస్తున్నారు అమ్మ?
వాళ్ళందరూ మనిషే సార్. మా అబ్బ పేర్లు అంటే జమీను మేము ముగ్గురు ఆడబిడ్డలు, మేము దున్నుతా ఉంటే ఈ నడుము ఒక 5-6 ఏళ్ళు ఇంకా దున్నలేదు. అందుకు వాళ్ళు వచ్చి దున్నుకో అంటారు. అడిగిన దానికి ఇప్పుడు అది వాళ్ళు గలాట చేస్తారు. అందుకే నేను మా ఇంటి రమ్మని మాకు మా పేరు రాండి.
ಇರ್ತಕ್ಕಂಥ ivarahalli ಗ್ರಾಮ. ಇಲ್ಲಿ ದಲಿತರಿಗೆ ದಿನನಿತ್ಯ ತೊಂದರೆಗಳ, ಒಂದು ರೀತಿ ಇಲ್ಲ ಅಂದ್ರೆ ಇನ್ನೊಂದು ರೀತಿ ಯಾವ್ದಾದ್ರೂ ದಲಿತರು ಈ ಊರಲ್ಲಿ ನೆಮ್ಮದಿಯಾಗಿ ನಿದ್ದೆ ಮಾಡಂಗಿಲ್ಲ, ಬದುಕಂಗಿಲ್ಲ. ಯಾರಾದ್ರೂ ಒಬ್ರು ತೊಂದರೆಗೆ ಒಳಪಟ್ಟನೇ ಇರ್ತಾರೆ. ಸೊ ಹಂಗಾಗಿ ಯಾಕೆ ಅವ್ರಿಗೆ ಈ ಥರ ಎಲ್ಲ ತೊಂದರೆಗಳು ಬರ್ತಾ ಇದೆ ಅಂತ ಹೇಳಿದ್ರೆ, ಯಾರೋ ಕೆಲವು ಕಿಡಿಗೇಡಿಗಳು ಒಬ್ಬರು ಇಬ್ರು ತನ್ನ ಸ್ವಾರ್ಥಕ್ಕಾಗಿ ದಲಿತರು ಏನೋ ಒಂದು ಅರ್ಧ ಕುಂಟೆ, ಒಂದು ಕುಂಟೆ, 1 ಎಕರೆ, 2 ಎಕರೆ ಜಮೀನು ಇಟ್ಕೊಂಡ್ರೆ ಅವ್ರ ಅದು ಕಣ್ಣಲ್ಲಿ ಕಂಡು ಬಿಟ್ರೆ ಸಹಿಸ್ಕೊಳ್ಳಕ್ ಆಗೋದಿಲ್ಲ ಅವ್ರಿಗೆ. ದಲಿತರು ಅವ್ರ ಮನೆಗಳಲ್ಲಿ ಜೀತಗಾರರಾಗೇ ಇರಬೇಕು. ಅವ್ರ ಮನೆಯಲ್ಲಿ ಇರ್ತಕ್ಕಂಥ ಹಸುಗಳ ಸಗಣಿಯನ್ನ ಎತ್ತೋದು, ಕಸ ಕೂರ್ಸೋದು, ಹೀನವಾದ ಕೆಲಸಗಳನ್ನೇ ಮಾಡ್ಕೊಂಡಿರ್ಬೇಕು ಈ ದಲಿತರು. ಯಾವುದೋ ಒಂದು ಅರ್ಧ ಎಕರೆ 1 ಎಕರೆ ಜಮೀನು ಇಟ್ಕೊಂಡ್ಬಿಟ್ರೆ ಅವ್ರು ಸಹಿಸ್ಕೊಳ್ಳಕ್ ಆಗೋದಿಲ್ಲ. ಹಂಗಾಗಿ ಈ 13ನೇ ಸರ್ವೆ ನಂಬರ್ನಲ್ಲಿ ಸುಮಾರು ನೂರಾರು ಎಕರೆ ಜಮೀನಿದೆ. ಇದರಲ್ಲಿ ಮುಕ್ಕಾಲು ಭಾಗ ಸವರ್ಣೀಯರೇ ಹಿಡ್ಕೊಂಡಿದ್ದಾರೆ. ಅವ್ರು ಯಾರು ಏನಂತಕ್ಕಂಥದನ್ನ ನಾವು ಇನ್ನು ಮುಂದೆ ಇದನ್ನ ಕೈ ತಗೊಂಡು ಇದೆ ಎಲ್ಲ ದಲಿತ ಸಂಘಟನೆಗಳು ಸೇರ್ಕೊಂಡು ಈ ವಿಚಾರವನ್ನ ಕೈ ಇಲ್ಲಿಗೆ ಬಿಡೋಂಗಿಲ್ಲ. ನಾವು ನೂರಾರು ಎಕರೆ ಜಮೀನಲ್ಲಿ ಮುಕ್ಕಾಲು ಭಾಗ ಜಮೀನನ್ನ ಸವರ್ಣೀಯರು ಹಿಡ್ಕೊಂಡಿದ್ದಾರೆ. ನಮ್ಮವರು ಮುನಿಯಪ್ಪ ಅಂತಕ್ಕಂಥ ದಲಿತ ಸಮುದಾಯಕ್ಕೆ ಸೇರಿದವರು ಬರೀ 2 ಎಕರೆ ಜಮೀನು. ಈ 2 ಎಕರೆ ಜಮೀನಲ್ಲಿ ನೀರು ಸೌಕರ್ಯ ಇಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಬೆಳೆ ಯಾವುದು ಬೆಳೆ ಮಾಡೋಕ್ಕೆ ಆಗ್ಲಿಲ್ಲ. ಹಂಗಾಗಿ ಇವರು ಬೆಳೆ ಆಗದೆ ಇರುವ ಸಂದರ್ಭದಲ್ಲಿ ಏನೋ ಕೂಲಿ ಗೀಲಿ ಮಾಡ್ಕೊಳ್ಳಕ್ಕೆ ಬೆಂಗಳೂರು ಕಡೆ, ಕೋಲಾರ ಕಡೆ, KGF ಕಡೆ ಕೂಲಿ ಕೆಲಸಕ್ಕೆ ಬರುವ ಸಂದರ್ಭವನ್ನ ಅವರು ತಿಳ್ಕೊಂಡು ಯಾರು ಇಲ್ಲದೆ ಇರುವ ಸಂದರ್ಭದಲ್ಲಿ ಇದನ್ನ ನಮ್ಮ ಜಮೀನು ಅಂತೇಳಿ ಇಲ್ಲಿ ಒಂದು ಬಂದು ಹಿಡ್ಕೊಳ್ಳಕ್ಕೆ ನೋಡ್ತಾ ಇದ್ದಾರೆ. ಇದನ್ನ ನಮ್ಮವರು ಒಂದಷ್ಟು ಜನ ಹೋಗಿ ಅವರ ಜಮೀನಿಗೆ ಸಂಬಂಧಪಟ್ಟ ಮುನಿಯಪ್ಪ ಕುಟುಂಬದವರು ಹೋಗಿ ಕೇಳಿದಾಗ ನಾವು ಇದನ್ನ ಕೋರ್ಟಿಂದ ಕೇಸನ್ನ ವೆಕೇಟ್ ಮಾಡಿದೀವಿ, ಅದು ಮಾಡಿದೀವಿ, ಇದು ಮಾಡಿದೀವಿ ಅಂತೇಳಿ ಕಾನೂನು ವಿಚಾರಗಳನ್ನ ಹೇಳ್ತಾರೆ. ಕಾನೂನು ಯಾವ ದಲಿತ ಜಮೀನನ್ನು ಕಿತ್ತು ಇನ್ನೊಬ್ಬನು ಕೊಡು ಅಂತೇಳಿ ಯಾವ ಕಾನೂನು ಹೇಳಲ್ಲ. ಅವ್ರವ್ರ ಜಮೀನು ಅವ್ರವ್ರಿಗೆ ಸ್ವಂತ. ಇಲ್ಲಿ ಇದೇನು ಅರ್ಧ 10ಕ್ಕೆ 10 ಅಡಿ ವಿಚಾರವಲ್ಲ. 2 ಎಕರೆ ಜಮೀನನ್ನ ಇಲ್ಲಿರ್ತಕ್ಕಂಥ ದಲಿತರು ಅವರು ಸ್ವಾಧೀನದಲ್ಲಿ ಪಾಣಿಯಲ್ಲಿ ಅವ್ರ ಹೆಸರಿದೆ. ಸುಳ್ಳು ಕೇಸ್ಗಳನ್ನ ಹಾಕೋದು ಪೊಲೀಸ್ನವರು ಮತ್ತೆ ತಾಲೂಕ್ ಕಚೇರಿಯಲ್ಲಿ ಇರ್ತಕ್ಕಂಥ ಕೆಲವರನ್ನ ಹಿಡ್ಕೊಂಡು ದಲಿತರಿಗೆ ದಿನನಿತ್ಯ ನೂರಾರು ವರ್ಷದಿಂದ ಇದೇ ಗತಿ. ಈಗ ನಮ್ಮ ನಮ್ಮ ಕಂಗಾಂಡ್ಲಹಳ್ಳಿ ಪಂಚಾಯತಲ್ಲಿ ನಾನು ಸುಮಾರು ಸಾರಿ ಬಂದಿದ್ದೀನಿ ಈ ಊರಿಗೆ. ಕೆರೆಯನ್ನು ಒತ್ತುವರಿ ಮಾಡ್ಕೊಳ್ಳೋದು, ರೋಡ್ಗಳನ್ನು ಒತ್ತುವರಿ ಮಾಡ್ಕೊಳ್ಳೋದು, ಮಶಾನವನ್ನು ಕೂಡ ಬಿಟ್ಟಿಲ್ಲ. ಸುಮಾರು ದಲಿತರ ಮಶಾನಗಳನ್ನು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಇಲ್ಲಿ ನಮ್ಮ ಇದೇ ಹಳ್ಳಿ ಪಕ್ಕದಲ್ಲಿ ಇರ್ತಕ್ಕಂಥ ರಾಮಸಾಗರ ಕೆರೆ ಮುಕ್ಕಾಲು ಭಾಗ ನುಗ್ಗಿಬಿಟ್ಟಿದ್ದಾರೆ. ಅವೆಲ್ಲ ಇಲ್ಲಿರ್ತಕ್ಕಂಥ ಕಾನೂನಿಗೆ ಗೊತ್ತಾಗಲ್ಲ, ಇಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಗೊತ್ತಾಗಲ್ಲ. ಬರೀ ಶ್ರೀಮಂತರು ಏನ್ ಮಾಡಿದ್ರು ಮಾಡ್ಕೋಬಹುದು. ದಲಿತರು ಏನಾದ್ರು ಅರ್ಧ ಪರ್ಧ ಏನಾದ್ರು ಒಂದಷ್ಟು ಜಾಗ ಹಿಡ್ಕೊಂಡ್ಬಿಟ್ರೆ ಕಾನೂನು ಆಗದಾಗ ಕೆಲಸ ಮಾಡೋದು. ಇದು ಕಾನೂನು ಬಾಹಿರ, ಕಾನೂನು ವಿರುದ್ಧ.
ಸವರ್ಣೀಯರು ದುಡ್ಡಿರ್ತಕ್ಕಂಥವ್ರು ನೂರಾರು ಎಕರೆಗಳಲ್ಲಿ ಇಟ್ಕೊಂಡ್ರೆ ಕೂಡ ಕಾನೂನು ನಿದ್ದೆ ಮಾಡ್ತಾ ಇರ್ತದೆ, ಪೊಲೀಸ್ನವ್ರು ನಿದ್ದೆ ಮಾಡ್ತಾ ಇರ್ತಾರೆ, ತಾಲೂಕು ಕಚೇರಿಗಳು ನಿದ್ದೆ ಮಾಡ್ತಾ ಇರ್ತದೆ. ಯಾಕಂತ ಹೇಳಿದ್ರೆ ಅವರೆಲ್ಲ ಸವರ್ಣೀಯರಲ್ಲ, ದುಡ್ಡು ಇರ್ತಕ್ಕಂಥವ್ರಲ್ಲ. ದಲಿತರು ಏನಾದ್ರು ಒಂದು ಅರ್ಧ ಎಕರೆ ಮುಕ್ಕಾಲು ಎಕರೆ ಜಮೀನು ಇಟ್ಕೊಂಡಿದ್ರೆ ಅವ್ರಿಗೆ ಹೊಟ್ಟೆ ಉರಿ ತಡ್ಕೊಳಕ್ ಆಗೋದಿಲ್ಲ. ಹಂಗಾಗಿ ಈ ವಿಚಾರದಲ್ಲಿ ಮುನಿಯಪ್ಪನವರ ಕುಟುಂಬಕ್ಕೆ ಈ ತರ ಅನ್ಯಾಯಗಳು, ದ್ರೋಹಗಳು, ಮೋಸಗಳು ಮಾಡ್ತಾ ಇದ್ರೆ, ತೊಂದರೆಗಳು ಮಾಡ್ತಾ ಇದ್ರೆ ದಲಿತ ಸಂಘಟನೆಗಳು ಸುಮ್ಮನೆ ಇರಲ್ಲ. ನೀವು 20 ವರ್ಷ 30 ವರ್ಷ ಹಿಂದೆ ದಲಿತರು ಇದ್ರ ಅದೇ ತರ ರೀತಿ ಇದೆ ಈ ತರ ಅಂದ್ಕೋಬೇಡಿ ಯಾರು ಕೂಡ. ಈಗ ನಮ್ಗೆ ಅರಿವು ಬಂದಿದೆ, ಬಾಬಾ ಸಾಹೇಬ್ರು ಅರಿವು ಕೊಟ್ಟಿದ್ದಾರೆ, ವಿಚಾರ ಗೊತ್ತಿದೆ ನಮಗ್ ಕೂಡ. ನಮ್ಗೆ ಪೊಲೀಸ್ ಸ್ಟೇಷನ್ ಗೊತ್ತು, ನಮ್ಗೆ ಕೋರ್ಟ್ ಗೊತ್ತು, ನಮ್ಗೆ ವಿಧಾನಸೌಧ ಗೊತ್ತು. ನಾವು ಕೂಡ ಏನ್ ಬೇಕಾದ್ರೂ ಮಾಡ್ತೀವಿ. ಹಂಗಾಗಿ ನಾವು ಎಚ್ಚರಿಸ್ತೀವಿ ದಲಿತ ಸಂಘಟನೆಗಳ ಮುಖಾಂತರ, ದಲಿತರಿಗೆ ತೊಂದರೆ ಕೊಡ್ತಕ್ಕಂಥವರಿಗೆ, ಎಲ್ರಿಗೂ ನಾವು ಹೇಳ್ತಾ ಇಲ್ಲ, ದಲಿತರಿಗೆ ತೊಂದರೆ ಕೊಡ್ತಕ್ಕಂಥವರಿಗೆ ನಾವು ಎಚ್ಚರಿಕೆಯನ್ನ ಮಾಡ್ತಾ ಈ ಜಮೀನು ಯಾವುದೇ ಕಾರಣಕ್ಕೂ ನಾವು ಬಿಟ್ಕೊಡೋದಿಲ್ಲ. ಇದು ಪಾಣಿಯಲ್ಲಿ ಇದೆ. ಅಲ್ಲಿ ನಮ್ಮ ತಾಲೂಕು ಕಚೇರಿಗಳಲ್ಲಿ ಕೆಲವು ಅಧಿಕಾರಿಗಳನ್ನ ಕೈಗಳ ಹಾಕೊಂಡು ಲಂಚ ಗಿಂಚ ಕೊಟ್ಟು ಅವರು ಹೆಸರುಗಳನ್ನ ಬದಲಾವಣೆ ಮಾಡೋದು ಮತ್ತೆ ಸರ್ವೆ ನಂಬರ್ಗಳನ್ನ ಬದಲಾವಣೆ ಮಾಡೋದು, ಈ ಕೆಲಸಗಳೆಲ್ಲ ಬಿಟ್ಬಿಡಿ. ಅದು ಆ ಕಾಲ ಹೋಯ್ತು, ನಾವು ಇನ್ನೂ ಅದೆಲ್ಲ ನೋಡ್ಕೊಂಡಿರಕ್ಕಾಗಲ್ಲ. ಇಲ್ಲಿ ದಯವಿಟ್ಟು ನಾವು ಇಲ್ಲಿ 2 ಎಕರೆ ಜಮೀನಲ್ಲಿ ಮುನಿಯಪ್ಪನವರ ಹೆಸರು ಪಾಣಿಯಲ್ಲಿ ಇದೆ, ಈ ಜಾಗದಲ್ಲಿ ಅವ್ರ ಕುಟುಂಬ ಇದೆ. ಯಾವುದೇ ಕಾರಣಕ್ಕೂ ಅವರನ್ನ ಇಲ್ಲಿಂದ ತೆರವುಗೊಳಿಸಕ್ಕೂ ಆಗೋದಿಲ್ಲ. ಒಂದ್ ವೇಳೆ ತೆರವುಗೊಳಿಸಿದ್ರೆ ದಲಿತ ಸಂಘಟನೆಗಳು ಸುಮ್ಮನೆ ಇರಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಎಚ್ಚರಿಸ್ತಾ ನನ್ನ ಮಾತುಗಳನ್ನ.
ಇವತ್ತೇನು ನಾವು ಎಲ್ಲ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಕಂಗನಹಳ್ಳಿ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವಂತಹ ivarahalli ಗ್ರಾಮದ ಸರ್ವೆ ನಂಬರ್ 13ರಲ್ಲಿ ನಾವು ನಿಂತಿದ್ದೀವಿ ಬಂಧುಗಳೇ.
ಕೈ ಇಟ್ಕೊಂಡು.
ಏನ್ ವಿಚಾರ ಅಂತಂದ್ರೆ ಸರ್ವೆ ನಂಬರ್ 13 ಬಂದ್ಬಿಟ್ಟು ಇದೇ ಸರ್ವೆ ನಂಬರ್ 13ರಲ್ಲಿ ಸುಮಾರು ನೂರಾರು ಎಕರೆ ಸರ್ಕಾರಿ ಗೋಮಾಳ ಜಮೀನು ಇರುತ್ತೆ. ಈ ಸರ್ಕಾರಿ ಗೋಮಾಳ ಜಮೀನಿನಲ್ಲಿ ಸುಮಾರು ವರ್ಷಗಳ ಹಿಂದೆ ಬೇಕಾದಷ್ಟು ಜನ ಇಲ್ಲಿ, ಅದು ಹೆಚ್ಚಿನ ಸಂಖ್ಯೆಯಲ್ಲಿ ಸವರ್ಣೀಯರೇ ಇಲ್ಲಿ ಏನು ಸಾಗುವಳಿ ಚೀಟಿ ಮುಖಾಂತರ ಜಮೀನನ್ನ ಪಡ್ಕೊಂಡಿರ್ತಾರೆ. ಆದ್ರೆ ಸರ್ಕಾರಕ್ಕೆ ನಾನೊಂದು ಪ್ರಶ್ನೆ ಮಾಡಕ್ ಇಚ್ಛೆ ಪಡ್ತೀನಿ, ಸಾಗುವಳಿ ಚೀಟಿ ಮುಖಾಂತರ ಎಷ್ಟು ಎಕರೆ ಜಮೀನನ್ನ ಮಂಜೂರು ಮಾಡಕ್ ಸಾಧ್ಯ ಆಗತ್ತೆ ಅನ್ನೋದು ಇಲ್ಲಿ ನೀವು ಗಮನಿಸಬಹುದು. ಬೇಕಾದ್ರೆ ತಾವು ಮೀಡಿಯಾ ಮಾಧ್ಯಮದವರಿಗೆ ಹೇಳಕ್ ಇಷ್ಟಪಡ್ತೀನಿ. ಒಬ್ಬರಿಗೆ ಕನಿಷ್ಠ ಪಕ್ಷ ಅಂದ್ರೂ ಜಾಸ್ತಿ ಅಂದ್ರೂ ಒಂದು 5 ಎಕರೆ ಸಾಗುವಳಿ ಚೀಟಿ ಮುಖಾಂತರ ಕೊಡ್ಬೋದು. ಆದ್ರೆ ಇಲ್ಲಿ ಸರ್ವೆ ನಂಬರ್ 13ರಲ್ಲಿ ವಿಜಯಲಕ್ಷ್ಮಿ ಅನ್ನೋವರಿಗೆ ಟೋಟಲ್ 20 ಎಕರೆ ಜಮೀನನ್ನ ಇವರಿಗೆ ಮಾಡಿಕೊಟ್ಟಿರ್ತಾರೆ. ಯಾವ ಆದೇಶದ ಮೇಲೆ, ಯಾವ ಆಧಾರದ ಮೇಲೆ ಇವರಿಗೆ 20 ಎಕರೆ ಜಮೀನನ್ನ ಮಾಡಿದ್ದಾರೆ ಅನ್ನೋದು ಒಂದು ಪ್ರಶ್ನೆ. ಉಳಿದಂತೆ ಇದೇ ಸರ್ವೆ ನಂಬರ್ 13ರಲ್ಲಿ ಏಕೆ ಮುನಿಯಪ್ಪ ಅನ್ನೋವರಿಗೆ 2 ಎಕರೆ ಜಮೀನು ಕೂಡ ಅವರ ಹೆಸರಲ್ಲಿ ಇರುತ್ತೆ. ಈಗ ಬಂದ್ಬಿಟ್ಟು ಏನು ಇವರು ವಿಜಯಲಕ್ಷ್ಮಿ ಅನ್ನೋರು ಏನ್ ಮಾಡ್ತಾರಂದ್ರೆ, ಏಕೆ ಕೃಷ್ಣಪ್ಪ ನಾಯ್ಡು ಅವರ ಸಂಬಂಧಿಕರಾದಂತ ವಿಜಯಲಕ್ಷ್ಮಿ ಅವರು ಮತ್ತೆ ಅವ್ರ ಕುಟುಂಬ ಸದಸ್ಯರು, ಅವ್ರ ಬೆಂಬಲಿಗರೆಲ್ಲ ಬಂದ್ಬಿಟ್ಟು ಏಕೆ ಮುನಿಯಪ್ಪ ಅವರ 2 ಎಕರೆ ಜಮೀನು ಕೂಡ ನಮ್ಮದೇ ಅಂತ ಅವರು ಈಗ ವಾದ ಮಾಡ್ತಾ ಇದ್ದಂಥದ್ದು, ಖಾಲಿ ಮಾಡಿ ಇದು ನಮ್ ಜಮೀನು ಅಂತ. ಹಂಗಾದ್ರೆ ಏಕೆ ಮುನಿಯಪ್ಪ ಅವರ 2 ಎಕರೆ ಜಮೀನು ಎಲ್ಲೋಯ್ತು?
ಇದನ್ನ ನಾವು ಪ್ರಶ್ನೆ ಮಾಡಬೇಕಾಗತ್ತೆ. ಮತ್ತೆ ನಮ್ಮ ತಾಲೂಕಲ್ಲಿ ಇದು ಮೀಸಲಾತಿ ಕ್ಷೇತ್ರ ಆಗಿದ್ದು ಸುಮಾರು ವರ್ಷಗಳಿಂದ SC ಏನು ಕಾನ್ಸ್ಟಿಟ್ಯೂನ್ಸಿ ಇದ್ಕೊಂಡು MLAಗಳು ಕೂಡ SC ಅಭ್ಯರ್ಥಿಗಳೇ ಇದ್ಕೊಂಡು ಇಲ್ಲಿ ಇಷ್ಟೊಂದು ನೂರಾರು ಎಕರೆ ಜಮೀನುಗಳನ್ನ ಕಬಳಿಕೆ ಮಾಡ್ತಾ ಇದ್ರೆ ಕಣ್ಮುಚ್ಚಿ ಕುತ್ಕೊಂಡಿದ್ದಾರೆ ಅಂತಂದ್ರೆ ಅಧಿಕಾರಿಗಳು ಇವ್ರ ತೊತ್ತುಗಳ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಪ್ರಶ್ನೆ. ಅದ್ರ ಜೊತೆಗೆ ಶಾಸಕರು ಕೂಡ ಇದ್ರ ಬಗ್ಗೆ ಗಮನ ಹರಿಸಬೇಕಾಗತ್ತೆ. ಯಾಕಂತಂದ್ರೆ ಇವತ್ತು ದಲಿತರು ಸುಮಾರು ವರ್ಷಗಳಿಂದ ನಾವು ಹೋರಾಟಗಳು ಮಾಡ್ಕೊಂಡೇ ಬರ್ತಾ ಇದೀವಿ. ಇವತ್ತಿಗೂ ಕೂಡ ಸ್ವತಂತ್ರ ಬಂದು 76 ವರ್ಷ ಆಗ್ತಾ ಇದ್ರು ಕೂಡ ಇವತ್ತು ನಾವು ಒಂದ್ 2 ಎಕರೆ 3 ಎಕರೆ ಜಮೀನಿಗೆ ನಾವು ಹೋರಾಟ ಮಾಡ್ಬೇಕಂತಂದ್ರೆ ಇದೇ ಸರ್ವೆ ನಂಬರ್ ಅಲ್ಲಿ ನೂರಾರು ಎಕರೆ ಜಮೀನನ್ನು ಉಳ್ಳಂತ ಸವರ್ಣೀಯರಿಗೆ ಯಾವ ಕಾನೂನು ಇಲ್ವಾ ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ಬೇಕಾಗತ್ತೆ ಬಂಧುಗಳೇ. ಹಾಗಾಗಿ ಏನಿವತ್ತು ಏಕೆ ಮುನಿಯಪ್ಪ ಅವರ ಹೆಸರಲ್ಲಿ ಇರುವಂತ 2 ಎಕರೆ ಜಮೀನು ನಮ್ಮದು ಅಂತ ಏನ್ ಆರೋಪ ಮಾಡಿಕೊಂಡು ಈ ಜಮೀನು ನಮ್ಗೆ ಬಿಡಬೇಕು ಅಂತ ಹೇಳ್ಬಿಟ್ಟು ಇವ್ರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಕೃಷ್ಣಪ್ಪ ನಾಯ್ಡು ಮತ್ತೆ ಅವ್ರ ಬೆಂಬಲಿಗರು. ಇವ್ರ ಮೇಲೆ ಸರ್ಕಾರ ಕೂಡಲೇ ಸರ್ಕಾರ ತಾಲೂಕು ಆಡಳಿತ ಆಗಿರ್ಬೋದು ಮತ್ತೆ ಶಾಸಕರು ಕೂಡ ಇದರಲ್ಲಿ ಮುಂದೆ ಬಂದು ಇವ್ರಿಗೆ ನ್ಯಾಯ ಕೊಡಿಸ್ಬೇಕಂತ ನಾವು ಮನವಿ ಮಾಡ್ತಾ ಇದ್ದೇವೆ. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರವಾದಂತ ಹೋರಾಟವನ್ನ ಕೂಡ ನಾವು ಎಲ್ಲ ದಲಿತ ಪರ ಸಂಘಟನೆಗಳಿಂದ ಹಮ್ಮಿಕೊಳ್ಬೇಕಂತ ನಾವು ಹೇಳ್ತಾ ಇದ್ದೇವೆ. ಜೊತೆಗೆ ಇದೇ ಕೃಷ್ಣಪ್ಪ ನಾಯ್ಡು ನೀವು ಗಮನಿಸಬಹುದು, ಇದೇ ಸರ್ವೆ ನಂಬರ್ 13ರಲ್ಲಿ ಸುಮಾರು 50 ಎಕರೆ ಜಮೀನನ್ನ ಇವರು ಒತ್ತುವರಿ ಮಾಡ್ಕೊಂಡಿರ್ತಾರೆ. ಸರ್ಕಾರ ಸರ್ವೆ ನಂಬರ್ 13ರಲ್ಲಿ 139 ಎಕರೆ ಸರ್ಕಾರಿ ಗೋಮಾಳ ಜಮೀನಿದೆ. ಅದರಲ್ಲಿ 50 ಎಕರೆ ಇವರು ಒತ್ತುವರಿ ಮಾಡ್ಕೊಂಡಿದ್ದು, ಅದರಲ್ಲಿ ಕೂಡ ಬೆಳೆಬಾಳುವಂತ ಬೆಳೆಗಳನ್ನ ಇವರು ಬೆಳೀತಾ ಇದ್ದಾರೆ. ಬೇಕಾದಷ್ಟು ಒತ್ತುವರಿ ಮಾಡ್ಕೊಂಡು ಸುಮಾರು ವರ್ಷಗಳಿಂದ ಇವರು ಜೀವನ ಮಾಡ್ಕೊ ಬರ್ತಾ ಇರ್ತಾರೆ. ಆದ್ರೆ ಇಷ್ಟೆಲ್ಲ ಒತ್ತುವರಿ ಮಾಡ್ಕೊಂಡಿರೋರ್ನ ಇವರು ಕೈ ಬಿಟ್ಬಿಡ್ತಾರೆ. ಅವ್ರಿಗೆ ಯಾವುದೇ ಕಾನೂನು ಇರಲ್ಲ, ಯಾವುದೇ ಅಧಿಕಾರಿಗಳು ಕೂಡ ಇವ್ರನ್ನ ಪ್ರಶ್ನೆ ಮಾಡಲ್ಲ. ಈ ದಲಿತರು ಒಂದೆರಡು ಎಕರೆ ಏನೋ ಜಮೀನು ಇಟ್ಕೊಂಡು ವ್ಯವಸಾಯ ಮಾಡ್ಕೊಂಡು ಜೀವನ ಮಾಡೋಣ ಅಂತಂದ್ರೆ ಈ ರೀತಿಯಾಗಿ ನಮ್ಗೆ ತೊಂದರೆ ಕೊಡ್ತಾ ಇದ್ದಾಗ ಅಧಿಕಾರಿಗಳು ಯಾಕೆ ಇದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇಲ್ಲ, ನಮಗ್ ನ್ಯಾಯ ಕೊಡ್ಸೋದ್ರಲ್ಲಿ ನೀವ್ ಯಾಕೆ ಹಿಂದೆ ಇದ್ದೀರಾ ಅನ್ನೋದನ್ನ ನಾವು ಕೇಳಬೇಕಾಗುತ್ತೆ ಬಂಧುಗಳೇ. ಮತ್ತೆ ಅದ್ರ ಜೊತೆಗೆ ಸರ್ವೆ ನಂಬರ್ 9ರಲ್ಲಿ ಒಂದು 2 ಎಕರೆ ಕೆರೆ ಇರುತ್ತೆ. 2 ಎಕರೆ ಕೆರೆನ ಸಾಗುವಳಿ ಚೀಟಿನಲ್ಲಿ ಕೊಡೋಕ್ ಸಾಧ್ಯನಾ? ತಾಲೂಕು ಆಡಳಿತ ಅವ್ರು ಹೇಳ್ಬೇಕಾಗತ್ತೆ, ಮಾನ್ಯ ತಹಸೀಲ್ದಾರ್ ಅವರು ಹೇಳ್ಬೇಕಾಗತ್ತೆ. ಸರ್ಕಾರಿ ಕೆರೆಯನ್ನು ಕೂಡ ಕೃಷ್ಣಪ್ಪ ನಾಯ್ಡು ಅನ್ನೋರು ಮಾಡಿಸ್ಕೊಂಡಿದ್ದಾರೆ ಅಂದ್ರೆ ಇವರ ಒಂದು ಏನೋ ಬಲಾಢ್ಯ, ಇವರ ಒಂದು ಪ್ರಭಾವ ಎಷ್ಟರ ಮಟ್ಟಿಗೆ ಈ ತಾಲೂಕಲ್ಲಿ ಇದೆ ಅನ್ನೋದನ್ನ ನಾವು ಪ್ರಶ್ನೆ ಮಾಡಬೇಕಾಗತ್ತೆ. ಇದು ಮೀಸಲಾತಿ ಕ್ಷೇತ್ರ ಆಗಿದ್ದು ಇಲ್ಲಿ 60%ಕ್ಕಿಂತ ಹೆಚ್ಚಿನ ಜನರು ಪರಿಶಿಷ್ಟ ಜಾತಿ ಜನಾಂಗಕ್ಕೆ ಸೇರಿದವರಾಗಿದ್ರು ಕೂಡ ಇಲ್ಲಿ ನಮ್ಮ ಮೇಲೆ ಇಷ್ಟೊಂದು ದಬ್ಬಾಳಿಕೆ ಅನ್ಯಾಯಗಳು ನಡೀತಾ ಇದ್ರು ಕೂಡ ಇಲ್ಲಿನ ಶಾಸಕರಾಗಿರ್ಬೋದು, ಇಲ್ಲ ಇಲ್ಲಿನ ತಾಲೂಕು ಆಡಳಿತ ಅಧಿಕಾರಿಗಳಾಗಿರ್ಬೋದು, ಯಾರು ಕೂಡ ಇದನ್ನ ಪ್ರಶ್ನೆ ಮಾಡದೇ ಇರೋದು ಇಲ್ಲಿ ದಲಿತರಿಗೆ ಮಾಡ್ತಾ ಇರೋಂಥ ವಂಚನೆ ಅನ್ಯಾಯ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ ಬಂಧು.